ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತು ಯಾವುದೋ ಸಾಂಬಾರು ತೋರಿಸ್ತಿದ್ದಾರೆ ಅಂದ್ಕೊಂಡ್ರೆ, ಹೌದು, ಇವತ್ತು ಮಶ್ರೂಮು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಇದು ನಾಟಿ ಮಶ್ರೂಮು, ಅಂದರೆ ಈಗ ಫಾರಮ್ ಮಶ್ರೂಮ್ ಎಲ್ಲ ಸಿಗುತ್ತಲ್ಲ ಆ ಥರದ್ದಲ್ಲ. ಈ ಹಳ್ಳಿ ಕಡೆ ಎಲ್ಲ ಹೊಲದಲ್ಲಿ ಮತ್ತು ಕಾಡಲ್ಲೆಲ್ಲ ಹೆಚ್ಚಾಗಿ ಬರುತ್ತೆ ಈ ಅಣಬೆ. ಅಂದರೆ ಕೆಂಪುನೆಲ್ಲ ಜಾಸ್ತಿ ಇರುತ್ತೆ ನೋಡಿ, ಅಂಥ ಹೊಲಗಳಲ್ಲೇ ಜಾಸ್ತಿ ಈ ಥರ ಅಣಬೆ ಎಲ್ಲ ಸಿಗೋದು. ಹಾಗಾಗಿ ಮಂಜು ಫ್ಯಾಕ್ಟ್ರಿ ಹತ್ರ ಅಲ್ಲಿ ಅಣಬೆ ಎಲ್ಲನೂ ಅವರು ಕೆಲಸದವರೆಲ್ಲ ಕೀಳ್ತಾ ಇದ್ರಂತೆ. ಹಾಗಾಗಿ ಅದನ್ನು ಸ್ವಲ್ಪ ನಮಗೂ ಸ್ವಲ್ಪ ತಗೊಬಂದು ಕೊಟ್ಟಿದ್ದಾನೆ. ನನಗೆ ಅಣಬೆ ಅಂದರೆ ತುಂಬ ಇಷ್ಟ, ಅದರಲ್ಲೂ ಈ ನಾಟಿ ಅಣಬೆ ಅಂದರೂ ತುಂಬಾ ಇಷ್ಟ. ಇದನ್ನು ನಾವು ಈಗ ಅಲ್ಲಿ ಮಾರ್ಕೆಟಲ್ಲೆಲ್ಲ ಮಾರ್ತಾರೆ, ಹೆಚ್ಚಾಗಿ ಸಿಗೋದಿಲ್ಲ. ಅಂದರೆ ಹಳ್ಳಿಯಿಂದ ಎಲ್ಲ ತಗೊಬಂದು ಮಾರ್ತಿರ್ತಾರಲ್ಲ, ಅವ್ರ ಹತ್ರ ಎಲ್ಲ ಕೇಳಿದ್ರೆ ಇದನ್ನು ಐನೂರು ರೂಪಾಯಿ ಕೆ ಜಿ ಹೇಳ್ತಾರೆ ಅಣಬೆ. ಈಗ ನಾವು ಹೈಬ್ರಿಡ್ ಅಣಬೆ ತಿನ್ನೋದು ಒಂದೇ, ಈ ನಾಟಿ ಅಣಬೆ ತಿನ್ನೋದು ಒಂದೇ. ಅಂದರೆ ಈ ನಾಟಿ ಅಣಬೆಲಿ ತುಂಬಾ ಪೋಷಕಾಂಶಗಳೆಲ್ಲ ಇರುತ್ತೆ. ಇದೆಲ್ಲನೂ ಕ್ಲೀನ್ ಮಾಡಿ ಇವಾಗ ನಾನು ತೆಗೆದಿಟ್ಟಿದ್ದೀನಿ. ಅಂದರೆ ಇದು ಕ್ಲೀನ್ ಮಾಡೋ ಅಷ್ಟರೊಳಗೆ ನನಗೆ ಒಂದು ಎರಡು ಅವರ್ ಆಯಿತು. ಯಾಕೆ ಎರಡು ಅವರ್ ಆಯಿತು ಅಂದರೆ ಇದನ್ನು ತೊಗೊಬಂದು ಒಂದು ವಾರ ಆಗಿತ್ತು. ನಾನು ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ, ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನಾನು ಇದ್ರ ಕಡೆ ಗಮನನೇ ಕೊಟ್ಟಿರಲಿಲ್ಲ. ಹಂಗಾಗಿ ನನಗೆ ಇವತ್ತು ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತು ಅಷ್ಟೇ. ಅದೆಲ್ಲ ನೀಟಾಗಿ ಒಂದು ಎರಡು ಮೂರು ಸರಿ ಎಲ್ಲ ತೊಳೆದು ತೊಳೆದು ಎತ್ತಿಟ್ಟಿದ್ದೀನಿ. ಅದರಲ್ಲೂ ಈ ಅಣಬೆನಲ್ಲಿ ಇನ್ನೂ ಒಂಥರ ಬರುತ್ತೆ, ಈ ಉತ್ತದ ಅಣಬೆ ಅಂತಲೂ ಬರುತ್ತೆ. ಅದು ಹೆಂಗೆ ಒಳ್ಳೆ ಉತ್ತು ತುಂಬಾ ಹರಡ್ಕೊಂಡ್ಬಿಟ್ಟಿರುತ್ತೆ, ಸಣ್ಣ ಸಣ್ಣದಾಗೆಲ್ಲ ಬಿಡುತ್ತೆ. ಸಾಮಾನ್ಯವಾಗಿ ಹಳ್ಳಿಲಿರೋರಿಗೆ ಗೊತ್ತಿರುತ್ತೆ ಈ ಅಣಬೆ ಬಗ್ಗೆ. ಬನ್ನಿ ಇವಾಗ ಈ ಅಣಬೆ ಸಾಂಬಾರು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ.
ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನೋಡಿ, ಇದು ಒಂದು ಗೋಡಂಬಿ ತಗೊಂಡಿದ್ದೀನಿ, ಒಂದು ಹತ್ತು ಹದಿನೈದಷ್ಟು ನಾನು ಗೋಡಂಬಿನ ತಗೊಂಡಿದ್ದೀನಿ. ಮತ್ತು ಗಸಗಸೆ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಒಂದು ನಾಲ್ಕೈದು ಸಣ್ಣ ಸಣ್ಣದು ನಾಲ್ಕೈದು ಟೊಮೊಟೊ ತಗೊಂಡಿದ್ದೀನಿ. ನೀವು ದಪ್ಪದು ಇತ್ತು ಅಂದರೆ ಒಂದು ಮೂರು ತಗೊಂಡ್ರೂ ಸಾಕು. ಸ್ವಲ್ಪ ಹುರ್ಗಡ್ಲೆ, ಒಂದು ಇಂಚಷ್ಟು ಶುಂಠಿ, ಒಂದು ಮೂರು ಎಸ್ಲಷ್ಟು ಬೆಳ್ಳುಳ್ಳಿ. ಅಂದರೆ ಇದನ್ನು ನಾನು ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಒಂದು ನಾಲ್ಕು ಕಾಳು ಮೆಣಸು, ಮತ್ತು ಇದು ಲವಂಗ, ಒಂದೆರಡು ಲವಂಗ, ಒಂದು ಎರಡು ಇಂಚಷ್ಟು ಚಕ್ಕೆ, ಮತ್ತು ತೆಂಗಿನಕಾಯಿ. ಇದು ನೀವು ತೆಂಗಿನಕಾಯಿ ತುರಿದುಬಿಟ್ಟು ಸಹ ತಗೋಬೋದು. ಅಂದರೆ ಇದು ಕೊಬ್ಬರಿ ಇತ್ತಲ್ಲ ಅಂದ್ಬಿಟ್ಟು ನಾನು ಈ ಥರ ತೊಗೊಂಡಿದ್ದೀನಿ. ಕೊಬ್ಬರಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಕೊಬ್ಬರಿ ಇಲ್ಲ ಅಂದರೆ ನೀವು ಹಸಿದೂ ಬೇಕಾದರೂ ಹಾಕೋಬೋದು. ಇನ್ನು ಸಾಂಬಾರು ಪುಡಿ ಒಂದು ಕಪ್ಪಷ್ಟು ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಈ ಸಾಂಬಾರು ಪುಡಿ ನಾವು ಈ ಬೇಳೆ ಸಾಂಬಾರಿಗೆಲ್ಲ ಬಳಸ್ತೀವಿ ನೋಡಿ, ಆ ಥರ ಸಾಂಬಾರು ಪುಡಿನೇ ತೊಗೊಂಡಿದ್ದೀನಿ. ನಿಮಗೆ ಸಾಂಬಾರು ಪುಡಿ ಇಲ್ಲ ಅಂದರೆ ನಿಮಗೆ ಧನಿಯಾ ಪೌಡ್ರನ್ನಾದರೂ ಯೂಸ್ ಮಾಡ್ಬೋದು. ಮತ್ತು ಇದು ಹಸಿಮೆಣ್ಸಿನ್ಕಾಯಿ, ಸಾರಿ, ಇದು ಚಿಲ್ಲಿ ಪೌಡ್ರ್ ಬರುತ್ತೆ ನೋಡಿ, ಅದನ್ನು ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಎರಡೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇದು ಬೇಳೆ ಸಾಂಬಾರಿಗೆ ಬಳಸ್ತೀವಲ್ಲ ಅದನ್ನಾದ್ರೂ ಯೂಸ್ ಮಾಡ್ಬೋದು. ಇನ್ನು ಇದು ನಾನು ಒಂದು ಗೆಡ್ಡೆಯಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ಇದಿಷ್ಟೇ ಬೇಕಾಗಿರೋಂಥದ್ದು ಮಶ್ರೂಮ್ ಸಾಂಬಾರು ಮಾಡೋದಕ್ಕೆ. ಈಗ ಇದನ್ನೆಲ್ಲನೂ ನಾವು ಹುರ್ಕೊಳ್ಳೋಣ. ಈಗ
ನೋಡಿ, ಸ್ಟವ್ ಹಚ್ಚಿ ನಾನು ಸ್ಟವ್ ಮೇಲೆ ಒಂದು ಪಾತ್ರೆನ ಇಡ್ತಾಯಿದ್ದೀನಿ. ಯಾಕೆಂದರೆ ಈಗ ನಾವು ಈ ಮಸಾಲೆ ಎಲ್ಲ ತೆಗೆದಿಟ್ಕೊಂಡಿದ್ವಲ್ಲ, ಅದೆಲ್ಲನೂ ಸ್ವಲ್ಪ ಚೆನ್ನಾಗೇ ಹುರ್ಕೋಬೇಕು ನಾವು. ಹಾಗಾಗಿ ನೋಡಿ, ಅದು ಸ್ವಲ್ಪ ಬಾಣಲಿ ಎಲ್ಲ ಬಿಸಿ ಆಗಲಿ ಅಂದ್ಬಿಟ್ಟು ನಾನು ಬಿಟ್ಟಿದ್ದೀನಿ. ನೋಡಿ, ಇವಾಗ ಅದು ಬಾಣಲಿ ಎಲ್ಲ ಬಿಸಿಯಾಗಿದೆ. ಇದಕ್ಕೆ ಸ್ವಲ್ಪ ನಾವು ಫಸ್ಟಿಗೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಮತ್ತು ಈ ಬೆಳ್ಳುಳ್ಳಿ, ನಾವು ಏನೇನು ಮಸಾಲೆ ಐಟಮ್ನ ತೊಗೊಂಡಿದ್ದೀವಿ ನೋಡಿ, ಅದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗ್ಲೇ ಈ ಅಣಬೆ ಸಾಂಬಾರು ತುಂಬ ಚೆನ್ನಾಗಿ ರುಚಿಯಾಗಿ ಬರುವಂಥದ್ದು. ನೋಡಿ, ಇವಾಗ ಅದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಅದರಲ್ಲೂ ಈ ನಾಟಿ ಅಣಬೆ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನನಗೆ ನಾಟಿ ಅಣಬೆನೇ ಹೆಚ್ಚಾಗಿ ಇಷ್ಟ. ಈ ಫಾರಮ್ ಅಣಬೆ ಎಲ್ಲ ನನಗೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಂದರೆ ಈ ನಾಟಿ ಅಣಬೆ ಅಂದರೆ ಯಾವಾಗಲೂ ಸಿಗೋದಿಲ್ಲ, ಅದು ಸೀಸನ್ ಇದ್ದಾಗ ಮಾತ್ರ ಸಿಗುತ್ತೆ ಅಷ್ಟೇ. ಇವಾಗ ಅದು ಮಸಾಲೆ ಎಲ್ಲ ತೊಗೊಂಡಿದ್ದೆಲ್ಲನೂ ಆ ಬಾಣಲೆಲಿ ಹಾಕ್ಬಿಟ್ಟು, ಅಂದರೆ ಸ್ವಲ್ಪ ನೀವು ಫಸ್ಟ್ಗೆ ಎಣ್ಣೆನೂ ಹಾಕೋಬೋದು, ಇಲ್ಲ ಮಸಾಲೆ ಎಲ್ಲ ಅದ್ರಲ್ಲಿ ಹಾಕ್ಬಿಟ್ಟು ಆಮೇಲೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಅದು ಬಾಣಲಿಗೆ ಅದು ಮಸಾಲೆ ಎಲ್ಲ ಹಾಕಿ ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಯಾಕೆಂದರೆ ಇದರಲ್ಲಿ ಇರೋವಂಥ ಹಸಿ ವಾಸನೆ ಎಲ್ಲ ಹೋಯ್ತು ಅಂದಾಗ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ಅದಕ್ಕೋಸ್ಕರ ನಾನು ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಮತ್ತು ಆ ಈರುಳ್ಳಿ ಎಲ್ಲ ತುಂಬ ಸಾಫ್ಟ್ ಆಗೋವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು. ನಮ್ಮನೆ ಪಕ್ಕದಲ್ಲಿ ಮನೆ ಕಟ್ಟುತ್ತಿದ್ದಾರೆ, ಅವರು ಮೋಲ್ಡ್ ಹಾಕ್ತಿದ್ದಾರೆ. ಹಾಗಾಗಿ ಅದೇನೋ ಹಲಗೆನೋ ಏನೋ ಮೋಲ್ಡ್ ಹಾಕೋಕ್ಕೆಲ್ಲ ಜೋಡಿಸ್ತಾರೆ ನೋಡಿ, ಅದನ್ನು ಅವರು ದಬ ದಬ ಅಂತ ಚಚ್ಚೋ ಸೌಂಡ್ ಕೇಳಿಸ್ತಾ ಇದೆ ನಾನು ವಾಯ್ಸ್ ಕೊಡಬೇಕಾದ್ರೆ. ಹಾಗಾಗಿ ಏನೂ ಅಂದ್ಕೊಬೇಡಿ. ನೋಡಿ, ಇವಾಗ ಅದೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿದ್ದಾಯಿತು. ಸ್ವಲ್ಪ ತಣ್ಣಗಾಕಕ್ಕೆ ಬಿಟ್ಟು ನೋಡಿ, ಇವಾಗ ಅದು ತಣ್ಣಗಾಗಿದೆ. ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದು ನಾವು ಇದು ಫ್ರೈ ಮಾಡ್ಕೊಂಡಿದ್ದೆಲ್ಲನೂ ಅದನ್ನು ಪೇಸ್ಟ್ ರೀತಿ ಮಾಡ್ಕೊಬೇಕು. ಇದ್ರ ಜೊತೆಗೇ ನೀವು ಕಾಯಿ, ಕೊತ್ತಂಬರಿ, ಇದು ಇವಾಗ ನಾವು ಗೋಡಂಬಿ ಎಲ್ಲ ತೊಗೊಂಡಿದ್ನಲ್ಲ ಅದೆಲ್ಲನೂ ಹಾಕ್ಕೊಂಡು ನಾನು ರುಬ್ಕೊತಾ ಇದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಮಶ್ರೂಮ್ ಅಂದರೆ ಅಷ್ಟು ಇಷ್ಟ, ಅದರಲ್ಲೂ ನಾಟಿ ಮಶ್ರೂಮ್ ಅಂದರೆ ತುಂಬಾ ಇಷ್ಟ. ನೋಡಿ, ಇವಾಗ ಅದೆಲ್ಲ ರುಬ್ಬಿದ್ದಾಯಿತು. ಈಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ನಾನು. ಅಂದರೆ ನಾವೀಗ ಮಸಾಲೆ ಪೌಡ್ರ್ ತೊಗೊಂಡಿದ್ವಲ್ಲ, ಈ ಸಾಂಬಾರು ಪೌಡ್ರು ಅಂತ ಹೇಳಿದ್ನಲ್ಲ, ಅದನ್ನು ನಾನೇನು ರುಬ್ಬಿಲ್ಲ. ನೀವು ಅಂದರೆ ನಾನು ಮಿಷಿನ್ಗೆ ಹಾಕಿಸ್ಕೊಂಬರ್ಬೇಕಾದ್ರೆ ತುಂಬ ನೈಸಲ್ಲಿ ನಾನು ಪುಡಿನ ಹಾಕಿಸ್ಕೊಬಂದಿರ್ತೀನಿ. ನೀವು ಬೇಕಿತ್ತು ಅಂದರೆ ನೀವು ಅದ್ರ ಜೊತೆ ಮಸಾಲೆ ಜೊತೆನೇ ಹಾಕ್ಕೊಂಡು ರುಬ್ಬಬೋದು. ನಾನು ಡೈರೆಕ್ಟಾಗಿ ಮಸಾಲೆ ಎಲ್ಲ ರುಬ್ಬಿದ್ನಲ್ಲ ಅದರಲ್ಲೇ ಹಾಕಿ ಕಲಿಸ್ತಾ ಇದ್ದೀನಿ. ಅದನ್ನೇ ನಾನು ರುಬ್ಬಕ್ಕೆ ಹೋಗೋಲ್ಲ. ನಿಮಗೆ ಬೇಕಿತ್ತು ಅಂದರೆ ನೀವು ಅದರ ಜೊತೆನೇ ಹಾಕ್ಕೊಂಡು ಅದನ್ನು ಸಹ ನೀವು ರುಬ್ಕೋಬೋದು. ನೋಡಿ, ಇವಾಗ ಅದು ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ರುಬ್ಬಿರೋಂತಹ ಮಸಾಲೆ ಎಲ್ಲನೂ ಪಕ್ಕದಲ್ಲಿ ಎತ್ತಿಟ್ಟು ಇವಾಗ ನಾವು ಒಗ್ಗರಣೆ ಸಾಂಬಾರಿಗೆ ಒಗ್ಗರಣೆಗೆ ರೆಡಿ ಮಾಡೋಣ. ಇವಾಗ ಸ್ಟವ್ ಹಚ್ಕೊಂಡು ನಾನು ಅದು ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಬೇರೆ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅಗಲವಾಗಿರೋಂತಹ ಪಾತ್ರೆ ಇಟ್ಟರೆ ಅದು ಮಶ್ರೂಮ್ ಎಲ್ಲ ಬೇಯೋದಕ್ಕೂ ಸಹ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಅಗಲವಾಗಿರೋಂತಹ ಪಾತ್ರೆ ಇಟ್ಟಿದ್ದೀನಿ. ಅದು ಎಣ್ಣೆ ಹಾಕೋದು ಮತ್ತು ಸಾಸಿವೆ, ಕರಿಬೇವು ಇದೆಲ್ಲ ಹಾಕೋದು ವಿಡಿಯೋ ಮಿಸ್ ಆಗಿದೆ. ಒಗ್ಗರಣೆಗೆ ನೀವು ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು ಇದೆಲ್ಲನ ಹಾಕಿ ಆಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ನೀವು ಎಷ್ಟು ಬೇಕು, ತೆಳು ಎಷ್ಟು ಬೇಕು ನೋಡಿಕೊಂಡು ನೀವು ನೀರು ಹಾಕೋಬೋದು. ನಾನು ಆ ಮಸಾಲೆ ಹಾಕೋದನ್ನು ಸಹ ವಿಡಿಯೋ ಮಿಸ್ ಆಗಿದೆ. ಅಂದರೆ ನಾನು ವಿಡಿಯೋ ಆನ್ ಮಾಡಿರ್ತೀನಿ ಅನ್ನೋದು ಮರ್ತೇ ಹೋಗ್ಬಿಟ್ಟಿರುತ್ತೆ ನನಗೆ, ಹಂಗಾಗಿ ಇದು ಮಿಸ್ ಆಗಿದೆ ಅಷ್ಟೇ. ನೋಡಿ, ನಾನು ಇವಾಗ ಅದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಂದು ಕುದಿ ಕುದಿಬೇಕು. ಏಕೆಂದರೆ ಮಸಾಲೆ ಹಾಕಿದ ತಕ್ಷಣ ನೀವು ಅಣಬೆ ಹಾಕೋಕೆ ಹೋಗಬಾರ್ದು, ಯಾಕೆಂದರೆ ಅಣಬೆ ಬೇಗನೆ ಬೆಂದುಬಿಡುತ್ತೆ. ಹಂಗಾಗಿ ಇದು ಮಸ ಮಸಾಲೆ ಎಲ್ಲ ಬೆಂದಿರೋದಿಲ್ಲ. ಹಂಗಾಗಿ ನಾನು ಇದು ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸ್ಕೊತೀನಿ. ಆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ಆದಮೇಲೆ ಇವಾಗ ನಾನು ಮಶ್ರೂಮ್ನ ಹಾಕ್ತಾಯಿದ್ದೀನಿ ನೋಡಿ. ಮಶ್ರೂಮು ಬೇಗನೆ ಬೆಂದಾಗುತ್ತೆ, ಒಂದು ಐದು ನಿಮಿಷನೇ ಸಾಕು, ಅಷ್ಟು ಚೆನ್ನಾಗಿ ಎಲ್ಲ ಬೆಂದೋಗ್ಬಿಟ್ಟಿರುತ್ತೆ ನೋಡಿ. ಇವಾಗ ಅದು ಮಶ್ರೂಮ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಶ್ರೂಮ್ ಸಾಂಬಾರಿಗೆ ನೋಡಿ ಈ ಥರ ಅಗಲವಾಗಿರೋಂತಹ ಪಾತ್ರೆ ಇಟ್ಟರೆ ಅದು ಚೆನ್ನಾಗಿ ಬೇಯೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಇವಾಗ ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನೋಡಿ, ಅದು ಉಪ್ಪೆಲ್ಲ ಹಾಕ್ಬಿಟ್ಟು ನಾನು ಅದು ಪ್ಲೇಟ್ನ ಮುಚ್ಚುತ್ತೀನಿ. ಅದು ಒಂದು ಹತ್ತು ನಿಮಿಷ ಬೆಂದ್ರೂ ಸಾಕು, ಬೇಗನೆ ಬೆಂದೋಗುತ್ತೆ ಈ ಮಶ್ರೂಮ್ ಅಂತೂ. ಈ ಚಪಾತಿಗೆ ಮತ್ತು ದೋಸೆಗೆ ಮುದ್ದೆಗಂತೂ ಸೂಪರಾಗಿರುತ್ತೆ ಈ ಮಶ್ರೂಮ್ ಸಾಂಬಾರು. ಈ ಅಣಬೆಲಿ ಫೈಬರ್ ಅನ್ನೋ ಅಂಶ ಹೆಚ್ಚಾಗಿರುತ್ತೆ. ಇನ್ನು ಈ ಬೇಡದೇ ಇರೋಂತಹ ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಇರುತ್ತೆ ನೋಡಿ, ಅದೆಲ್ಲನೂ ಸಹ ಕಡಿಮೆ ಮಾಡುತ್ತೆ ಅಣಬೆ. ನೋಡಿ, ಇವಾಗ ಅದು ಒಂದು ಕುದಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದೋಗಿದೆ ನೋಡಿ. ಅಂದರೆ ನಿಮಗೆ ಗಟ್ಟಿ ಬೇಕಾದರೂ ಗಟ್ಟಿನೂ ಮಾಡ್ಕೋಬೋದು, ಇಲ್ಲ ತೆಳುಗಾದ್ರೂ ಸಹ ನೀವು ನೋಡಿಕೊಂಡು ಎಕ್ಸ್ಟ್ರಾ ನೀರೂ ಸಹ ಸೇರಿಸ್ಕೋಬೋದು. ಅಣಬೆಲಿ ವಿಟಮಿನ್ ಡಿ, ವಿಟಮಿನ್ ಸಿ ಇದೆಲ್ಲ ಹೆಚ್ಚಾಗಿರುತ್ತೆ. ಮತ್ತು ಈ ಅಣಬೆ ತಿನ್ನೋದ್ರಿಂದ ನಮಗೆ ಮೂಳೆಗಳೂ ಸಹ ಗಟ್ಟಿಯಾಗುತ್ತೆ. ಅದರಲ್ಲೂ ಈ ಮಕ್ಕಳಿಗೆ ಹಾಲು ಉಣಿಸೋ ತಾಯಿಯಂದಿರಿರ್ತಾರೆ ನೋಡಿ, ಕೆಲವರಿಗೆ ಮ ಹಾಲೇ ಇರೋದಿಲ್ಲ. ಈಗ ಮಕ್ಕಳಿಗೆ ಬೇರೆ ಬಾಟ್ಲಾಲು ಈ ಥರದ್ದೆಲ್ಲ ತಂದಾಕ್ತಿರ್ತಾರೆ. ಅಂತಹ ಸಮಯದಲ್ಲಿ ಅಣಬೆ ತಿನ್ನೋದ್ರಿಂದ ಹೆಚ್ಚು ಹಾಲೂ ಸಹ ಉತ್ಪತ್ತಿಯಾಗುತ್ತೆ. ಅಣಬೆ ನಾವು ವಾರಕ್ಕೆ ಒಂದು ಸತಿ ಅಥವಾ ಎರಡು ಸತಿ ತಿಂದ್ರೂ ತುಂಬಾ ಒಳ್ಳೆಯದು. ನೋಡಿ, ಅಣಬೆ ಸಾರು ರೆಡಿ ಆಯಿತು. ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.